ಕೇಶವಾನಂದ ಭಾರತಿ ಪ್ರಕರಣ ಸರಳ ಕನ್ನಡದಲ್ಲಿ ವಿವರಣೆ. ಪ್ರಿಯ ವಿದ್ಯಾರ್ಥಿಗಳೇ, ಇಂದು ನಾವು ಭಾರತದ ಸಂವಿಧಾನದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಪ್ರಕರಣವಾದ ಕೇಶವಾನಂದ ಭಾರತಿ ವಿರುದ್ಧ ಕೇರಳ ಸರ್ಕಾರ 1973 ಬಗ್ಗೆ ಕಲಿಯೋಣ. ಈ ಪ್ರಕರಣವನ್ನು ಸರಳವಾಗಿ ಶಿಕ್ಷಕರಂತೆ ವಿವರಿಸುತ್ತೇನೆ. ಇದು ಭಾರತದ ಸಂವಿಧಾನದ ಮೂಲ ರಚನೆಯ ಸಿದ್ಧಾಂತ, ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರೈನ್ ಎಂಬ ಅತ್ಯಂತ ಪ್ರಮುಖ ತತ್ವವನ್ನು ಸ್ಥಾಪಿಸಿತು. ಇದನ್ನು ಅರ್ಥಮಾಡಿಕೊಳ್ಳಲು ನಾವು ಈ ಪ್ರಕರಣದ ಹಿನ್ನೆಲೆ, ಕಾರಣಗಳು, ವಾದವಿವಾದಗಳು ಮತ್ತು ತೀರ್ಪಿನ ಮಹತ್ವವನ್ನು ಹಂತ ಹಂತವಾಗಿ ಚರ್ಚಿಸುತ್ತೇವೆ. 1. ಕೇಶವಾನಂದ ಭಾರತಿ ಯಾರು? ಕೇಶವಾನಂದ ಭಾರತಿ ಒಬ್ಬ ಧಾರ್ಮಿಕ ನಾಯಕರಾಗಿದ್ದರು. ಅವರು ಕೇರಳದ ಕಾಸರಗೋಡು ಜಿಲ್ಲೆಯ ಎಡನೀರ್ ಮಠದ ಎಡ್ನೀರ್ ಮಠ ಶಂಕರಾಚಾರ್ಯರಾಗಿದ್ದರು. ಈ ಮಠವು ಹಿಂದೂ ಧಾರ್ಮಿಕ ಸಂಸ್ಥೆಯಾಗಿದ್ದು, ಇದಕ್ಕೆ ಸೇರಿದ ಕೆಲವು ಆಸ್ತಿಗಳನ್ನು ಅವರು ನಿರ್ವಹಿಸುತ್ತಿದ್ದರು. ಅವರು ಕನ್ನಡ ಸಂಸ್ಕೃತಿಯ ಪೋಷಕರಾಗಿದ್ದರು ಮತ್ತು ಯಕ್ಷಗಾನ, ಸಂಗೀತ ಮತ್ತು ಶಿಕ್ಷಣದಂತಹ ಕ್ಷೇತ್ರಗಳನ್ನು ಬೆಂಬಲಿಸುತ್ತಿದ್ದರು. 2. ಪ್ರಕರಣದ ಹಿನ್ನೆಲೆ. 1960ರ ದಶಕದಲ್ಲಿ ಕೇರಳ ಸರ್ಕಾರವು ಭೂ ಸುಧಾರಣಾ ಕಾಯ್ದೆಗಳನ್ನು ಜಾರಿಗೆ ತಂದಿತು. ಈ ಕಾಯ್ದೆಗಳ ಉದ್ದೇಶವು ದೊಡ್ಡ ಭೂಮಿಯನ್ನು ಸಣ್ಣ ರೈತರಿಗೆ ಹಂಚಿಕೆ ಮಾಡುವುದಾಗಿತ್ತು. ಆದರೆ ಈ ಕಾಯ್ದೆಗಳು ಎಡನೀರ್ ಮಠದ ಆಸ್ತಿಗಳ ಮೇಲೆ ಕೆಲವು ನಿರ್ಬಂಧಗಳನ್ನು ವಿಧಿಸಿದವು. ಇದರಿಂದ ಕೇಶವಾನಂದ ಭಾರತಿಯವರಿಗೆ ತಮ್ಮ ಆಸ್ತಿಯನ್ನು ಸ್ವತಂತ್ರವಾಗಿ ನಿರ್ವಹಿಸಲು ತೊಂದರೆಯಾಯಿತು. ಈ ಕಾಯ್ದೆಯನ್ನು ಪ್ರಶ್ನಿಸಲು ಕೇಶವಾನಂದ ಭಾರತಿಯವರು 1970ರಲ್ಲಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಅವರು ತಮ್ಮ ಮೂಲಭೂತ ಹಕ್ಕುಗಳನ್ನು, ಫಂಡಮೆಂಟಲ್ ರೈಟ್ಸ್ ಒಳಗೊಂಡಂತೆ ಸಂವಿಧಾನದ ಕೆಲವು ಲೇಖನಗಳನ್ನು ಆಧರಿಸಿ ಈ ಕಾಯ್ದೆಯನ್ನು ವಿರೋಧಿಸಿದರು. ಈ ಲೇಖನಗಳು ಈ ಕೆಳಗಿನಂತಿವೆ. ಲೇಖನ 26, ಧಾರ್ಮಿಕ ಸಂಸ್ಥೆಗಳಿಗೆ ತಮ್ಮ ಆಸ್ತಿಯನ್ನು ನಿರ್ವಹಿಸುವ ಹಕ್ಕು. ಲೇಖನ 14, ಕಾನೂನಿನ ಮುಂದೆ ಸಮಾನತೆ. ಲೇಖನ 19, 1 ಆಸ್ತಿಯನ್ನು ಹೊಂದುವ ಮತ್ತು ನಿರ್ವಹಿಸುವ ಸ್ವಾತಂತ್ರ್ಯ, ಆಗ ಇದು ಜಾರಿಯಲ್ಲಿತ್ತು. ಲೇಖನ 31, ಆಸ್ತಿಯ ಕಡ್ಡಾಯ ಸ್ವಾಧೀನಕ್ಕೆ ಸಂಬಂಧಿಸಿದಂತೆ. ಆದರೆ ಈ ಪ್ರಕರಣವು ಕೇವಲ ಭೂ ಸುಧಾರಣೆಯ ಬಗ್ಗೆ ಮಾತ್ರವಾಗಿರಲಿಲ್ಲ. ಇದು ಸಂವಿಧಾನದ ತಿದ್ದುಪಡಿ ಮಾಡುವ ಶಕ್ತಿಯ ಬಗ್ಗೆ ದೊಡ್ಡ ಪ್ರಶ್ನೆಯನ್ನು ಎತ್ತಿತು. ಅಂದರೆ ಸಂಸತ್ತಿಗೆ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಅಪರಿಮಿತ ಶಕ್ತಿಯಿದೆಯೇ? ಸಂವಿಧಾನದ ತಿದ್ದುಪಡಿಗಳ ಸಮಸ್ಯೆ. ಕೇಶವಾನಂದ ಭಾರತಿಯವರ ಅರ್ಜಿಯು ಕೇರಳ ಸರ್ಕಾರದ ಕಾಯ್ದೆಯ ಜೊತೆಗೆ ಸಂಸತ್ತಿನ ಕೆಲವು ಸಂವಿಧಾನ ತಿದ್ದುಪಡಿಗಳ ಸಿಂಧುತ್ವವನ್ನು ಪ್ರಶ್ನಿಸಿತು. ಈ ತಿದ್ದುಪಡಿಗಳು ಈ ಕೆಳಗಿನಂತಿವೆ. 24ನೇ ತಿದ್ದುಪಡಿ 1971, ಇದು ಸಂಸತ್ತಿಗೆ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಶಕ್ತಿಯನ್ನು ನೀಡಿತು, ಆದರೆ ಇದು ಮೂಲಭೂತ ಹಕ್ಕುಗಳನ್ನು ಕಿತ್ತುಕೊಳ್ಳಬಹುದೇ ಎಂಬ ಪ್ರಶ್ನೆ ಎದ್ದಿತು. 25ನೇ ತಿದ್ದುಪಡಿ 1971, ಇದು ಆಸ್ತಿಯ ಹಕ್ಕನ್ನು ಸೀಮಿತಗೊಳಿಸಿತು ಮತ್ತು ಭೂ ಸುಧಾರಣೆಗೆ ಸಂಬಂಧಿಸಿದ ಕಾಯ್ದೆಗಳನ್ನು ನ್ಯಾಯಾಲಯದ ಪರಿಶೀಲನೆಗೆ ಒಳಪಡಿಸದಂತೆ ಮಾಡಿತು. 29ನೇ ತಿದ್ದುಪಡಿ 1972, ಇದು ಕೇರಳದ ಭೂ ಸುಧಾರಣಾ ಕಾಯ್ದೆಗಳನ್ನು ಸಂವಿಧಾನದ 9ನೇ ವೇಳಾಪಟ್ಟಿಗೆ ಸೇರಿಸಿತು. ಇದರಿಂದ ಅವುಗಳನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗದಂತಾಯಿತು. ಕೇಶವಾನಂದ ಭಾರತಿಯವರ ವಕೀಲರು, ವಿಶೇಷವಾಗಿ ನಾನಾಬಾಯ್ ಪಾಲ್ಕಿವಾಲಾ, ಸಂಸತ್ತಿನ ಈ ತಿದ್ದುಪಡಿಗಳು ಸಂವಿಧಾನದ ಮೂಲ ರಚನೆಯನ್ನು, ಬೇಸಿಕ್ ಸ್ಟ್ರಕ್ಚರ್, ಹಾಳುಮಾಡುತ್ತವೆ ಎಂದು ವಾದಿಸಿದರು. ಆದರೆ ಸರ್ಕಾರದ ವಕೀಲರು ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಅಪರಿಮಿತ ಶಕ್ತಿಯಿದೆ. 4.
ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ. ಈ ಪ್ರಕರಣವು ಭಾರತದ ಸುಪ್ರೀಂ ಕೋರ್ಟ್ನ ಇತಿಹಾಸದಲ್ಲಿ ಅತಿದೊಡ್ಡ 13 ನ್ಯಾಯಾಧೀಶರ ಪೀಠದಿಂದ ವಿಚಾರಣೆಗೆ ಒಳಪಟ್ಟಿತು. ಇದು 68 ದಿನಗಳ ಕಾಲ ಅಕ್ಟೋಬರ್ 31, 1972ರಿಂದ ಮಾರ್ಚ್ 23, 1973 ನಡೆಯಿತು. ಇದು ಸುಪ್ರೀಂ ಕೋರ್ಟ್ನ ಇತಿಹಾಸದಲ್ಲಿ ಅತಿ ದೀರ್ಘವಾದ ವಿಚಾರಣೆಗಳಲ್ಲಿ ಒಂದಾಗಿದೆ. ಪ್ರಮುಖ ಪ್ರಶ್ನೆಗಳು. 1. ಸಂಸತ್ತಿಗೆ ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡುವ ಅಪರಿಮಿತ ಶಕ್ತಿಯಿದೆಯೇ? 2. ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ತಿದ್ದುಪಡಿಗಳ ಮೂಲಕ ಕಿತ್ತುಕೊಳ್ಳಬಹುದೇ? 3. ಸಂವಿಧಾನದ ಮೂಲ ರಚನೆ ಎಂದರೇನು ಮತ್ತು ಅದನ್ನು ರಕ್ಷಿಸಬೇಕೇ? 5. ಸುಪ್ರೀಂ ಕೋರ್ಟ್ನ ತೀರ್ಪು, ಏಪ್ರಿಲ್ 24, 1973. ಸುಪ್ರೀಂ ಕೋರ್ಟ್ನ 13 ನ್ಯಾಯಾಧೀಶರ ಪೀಠವು 7-6ರ ಬಹುಮತದಿಂದ ಐತಿಹಾಸಿಕ ತೀರ್ಪನ್ನು ನೀಡಿತು. ಈ ತೀರ್ಪು 703 ಪುಟಗಳ ದೀರ್ಘ ದಾಖಲೆಯಾಗಿತ್ತು. ಈ ಪ್ರಕರಣದಲ್ಲಿ 11 ವಿಭಿನ್ನ ತೀರ್ಪುಗಳನ್ನು ನೀಡಲಾಯಿತು, ಆದರೆ ಕೆಲವು ಮುಖ್ಯ ಅಂಶಗಳಲ್ಲಿ ಒಮ್ಮತವಾಯಿತು. ತೀರ್ಪಿನ ಮುಖ್ಯ ಅಂಶಗಳು. 1. ಮೂಲ ರಚನೆಯ ಸಿದ್ಧಾಂತ, ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರೈನ್. ಸಂವಿಧಾನದ ಕೆಲವು ಮೂಲ ಲಕ್ಷಣಗಳು, ಉದಾಹರಣೆಗೆ ಜನಾಧಿಪತ್ಯ, ಒಕ್ಕೂಟ ವ್ಯವಸ್ಥೆ, ನ್ಯಾಯಾಂಗದ ಸ್ವಾತಂತ್ರ್ಯ, ಮೂಲಭೂತ ಹಕ್ಕುಗಳು, ಇವುಗಳನ್ನು ಯಾವುದೇ ತಿದ್ದುಪಡಿಯ ಮೂಲಕ ಬದಲಾಯಿಸಲಾಗದು ಅಥವಾ ರದ್ದುಗೊಳಿಸಲಾಗದು. ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಶಕ್ತಿಯಿದೆ, ಆದರೆ ಈ ಶಕ್ತಿಯೂ ಅಪರಿಮಿತವಲ್ಲ. ಇದು ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ತರುವಂತಿಲ್ಲ. 2. 24, 25 ಮತ್ತು 29ನೇ ತಿದ್ದುಪಡಿಗಳ ಸಿಂಧುತ್ವ. ಈ ತಿದ್ದುಪಡಿಗಳನ್ನು ಸಾಮಾನ್ಯವಾಗಿ ಸಿಂಧು ಎಂದು ಒಪ್ಪಲಾಯಿತು, ಆದರೆ ಅವುಗಳನ್ನು ಮೂಲ ರಚನೆಗೆ ಧಕ್ಕೆ ತರುವ ರೀತಿಯಲ್ಲಿ ಅನ್ವಯಿಸಲಾಗದು. ಉದಾಹರಣೆಗೆ, 25ನೇ ತಿದ್ದುಪಡಿಯ ಕೆಲವು ಭಾಗಗಳು ಆಸ್ತಿಯ ಹಕ್ಕನ್ನು ಸೀಮಿತಗೊಳಿಸಿದರೂ ಅವು ಸಂವಿಧಾನದ ಮೂಲ ರಚನೆಗೆ ವಿರುದ್ಧವಾಗಿಲ್ಲ ಎಂದು ತೀರ್ಪಾಯಿತು. 3. ನ್ಯಾಯಾಂಗದ ಪಾತ್ರ. ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ತರುವ ಯಾವುದೇ ತಿದ್ದುಪಡಿಯನ್ನು ಸುಪ್ರೀಂ ಕೋರ್ಟ್ ಪರಿಶೀಲಿಸಬಹುದು ಮತ್ತು ಅಗತ್ಯವಿದ್ದರೆ ರದ್ದುಗೊಳಿಸಬಹುದು. ಇದು ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಒತ್ತಿಹೇಳಿತು. 6. ಈ ತೀರ್ಪಿನ ಮಹತ್ವ. ಕೇಶವಾನಂದ ಭಾರತಿ ಪ್ರಕರಣವು ಭಾರತದ ಜನಾಧಿಪತ್ಯಕ್ಕೆ ರಕ್ಷಕವಾದ ತೀರ್ಪಾಗಿದೆ. ಈ ತೀರ್ಪಿನ ಕೆಲವು ಪ್ರಮುಖ ಪರಿಣಾಮಗಳು ಈ ಕೆಳಗಿನಂತಿವೆ. 1. ಸಂಸತ್ತಿನ ಶಕ್ತಿಗೆ ಮಿತಿ. ಸಂಸತ್ತಿಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಶಕ್ತಿಯಿದೆ, ಆದರೆ ಅದು ಸಂವಿಧಾನದ ಮೂಲ ರಚನೆಯನ್ನು ಹಾಳುಮಾಡಲು ಸಾಧ್ಯವಿಲ್ಲ. ಇದು ಸಂಸತ್ತಿನ ಶಕ್ತಿಯ ಮೇಲೆ ಒಂದು ಲಕ್ಷ್ಮಣರೇಖೆಯನ್ನು ಎಳೆಯಿತು. 2. ಜನಾಧಿಪತ್ಯದ ರಕ್ಷಣೆ. ಈ ತೀರ್ಪು ಭಾರತದ ಜನಾಧಿಪತ್ಯ, ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ಮೂಲಭೂತ ಹಕ್ಕುಗಳನ್ನು ರಕ್ಷಿಸಿತು. ಇದಿಲ್ಲದಿದ್ದರೆ ಸರ್ಕಾರವು ಸಂವಿಧಾನವನ್ನು ತನ್ನ ಇಚ್ಛೆಗೆ ತಕ್ಕಂತೆ ಬದಲಾಯಿಸಿ ಜನಾಧಿಪತ್ಯವನ್ನು ದುರ್ಬಲಗೊಳಿಸಬಹುದಿತ್ತು. 3. ನಂತರದ ಪ್ರಕರಣಗಳ ಮೇಲೆ ಪರಿಣಾಮ.
ಈ ತೀರ್ಪಿನ ಮೂಲ ರಚನೆಯ ಸಿದ್ಧಾಂತವನ್ನು ನಂತರದ ಹಲವು ಪ್ರಕರಣಗಳಲ್ಲಿ ಬಳಸಲಾಯಿತು. ಉದಾಹರಣೆಗೆ, ಇಂದಿರಾ ಗಾಂಧಿ ವಿರುದ್ಧ ರಾಜ್ ನಾರಾಯಣ್ 1975 ಪ್ರಕರಣದಲ್ಲಿ 39ನೇ ತಿದ್ದುಪಡಿಯ ಕೆಲವು ಭಾಗಗಳನ್ನು ಮೂಲ ರಚನೆಗೆ ವಿರುದ್ಧವೆಂದು ರದ್ದುಗೊಳಿಸಲಾಯಿತು. 4. ವಿಶ್ವದ ಮೇಲೆ ಪ್ರಭಾವ. ಈ ಸಿದ್ಧಾಂತವನ್ನು ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತು ಯುಗಾಂಡಾದಂತಹ ದೇಶಗಳ ಸಂವಿಧಾನದಲ್ಲಿ ಸಹ ಅಳವಡಿಸಿಕೊಳ್ಳಲಾಯಿತು. ಇದು ಭಾರತದ ನ್ಯಾಯಾಂಗದ ಜಾಗತಿಕ ಪ್ರಭಾವವನ್ನು ತೋರಿಸುತ್ತದೆ. 7. ಈ ಪ್ರಕರಣದ ರೋಚಕ ಸಂಗತಿಗಳು. ದೊಡ್ಡ ಪೀಠ. ಈ ಪ್ರಕರಣವನ್ನು 13 ನ್ಯಾಯಾಧೀಶರ ಪೀಠ ವಿಚಾರಣೆ ಮಾಡಿತು. ಇದು ಸುಪ್ರೀಂ ಕೋರ್ಟ್ನ ಇತಿಹಾಸದಲ್ಲಿ ಅತಿದೊಡ್ಡದು. ದೀರ್ಘ ವಿಚಾರಣೆ. 68 ದಿನಗಳ ಕಾಲ ವಿಚಾರಣೆ ನಡೆಯಿತು. ಇದು ಒಂದು ದಾಖಲೆ. ಪಾಲ್ಕಿವಾಲಾರ ಪಾತ್ರ. ವಕೀಲ ನಾನಾಬಾಯ್ ಪಾಲ್ಕಿವಾಲಾ ಅವರ ವಾದವು ಈ ತೀರ್ಪಿನಲ್ಲಿ ನಿರ್ಣಾಯಕವಾಯಿತು. ಇಂದಿರಾ ಗಾಂಧಿಯ ಕೋಪ. ಈ ತೀರ್ಪಿನಿಂದ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಕೋಪಗೊಂಡಿದ್ದರು. ತೀರ್ಪಿನ ಬಹುಮತಕ್ಕೆ ಒಪ್ಪದ ಕೆಲವು ನ್ಯಾಯಾಧೀಶರನ್ನು ಮುಖ್ಯ ನ್ಯಾಯಮೂರ್ತಿಯನ್ನಾಗಿ ನೇಮಿಸಲಾಯಿತು. ಇದು ವಿವಾದಕ್ಕೆ ಕಾರಣವಾಯಿತು. 8. ಕೇಶವಾನಂದ ಭಾರತಿಯವರಿಗೆ ಏನಾಯಿತು? ಆಸಕ್ತಕರ ಸಂಗತಿಯೆಂದರೆ, ಕೇಶವಾನಂದ ಭಾರತಿಯವರು ತಮ್ಮ ಆಸ್ತಿಯ ನಿರ್ವಹಣೆಗೆ ಸಂಬಂಧಿಸಿದಂತೆ ಈ ಪ್ರಕರಣದಲ್ಲಿ ಗೆಲುವು ಸಾಧಿಸಲಿಲ್ಲ. ಆದರೆ ಅವರ ಪ್ರಕರಣವು ಭಾರತದ ಸಂವಿಧಾನ ಮತ್ತು ಜನಾಧಿಪತ್ಯಕ್ಕೆ ಶಾಶ್ವತ ಕೊಡುಗೆಯನ್ನು ನೀಡಿತು. ಅವರು 2020ರಲ್ಲಿ 79 ವರ್ಷದ ವಯಸ್ಸಿನಲ್ಲಿ ನಿಧನರಾದರು. 9. ವಿದ್ಯಾರ್ಥಿಗಳಿಗೆ ಸಂದೇಶ. ಪ್ರಿಯ ವಿದ್ಯಾರ್ಥಿಗಳೇ, ಕೇಶವಾನಂದ ಭಾರತಿ ಪ್ರಕರಣವು ಕೇವಲ ಕಾನೂನಿನ ಪಾಠವಲ್ಲ, ಇದು ನಮ್ಮ ಜನಾಧಿಪತ್ಯದ ಶಕ್ತಿಯ ಕತೆ. ಇದು ನಮಗೆ ಕಲಿಸುತ್ತದೆ: ನ್ಯಾಯಾಂಗದ ಪಾತ್ರ. ನ್ಯಾಯಾಲಯಗಳು ಸಂವಿಧಾನದ ರಕ್ಷಕರಾಗಿವೆ. ಮೂಲಭೂತ ಹಕ್ಕುಗಳ ಮಹತ್ವ. ಇವು ನಮ್ಮ ಸ್ವಾತಂತ್ರ್ಯದ ಆಧಾರ. ಸಂತುಲನ. ಸರ್ಕಾರ, ಸಂಸತ್ತು ಮತ್ತು ನ್ಯಾಯಾಲಯಗಳ ನಡುವೆ ಸಮತೋಲನ ಅಗತ್ಯ. ನೀವು ಈ ಪ್ರಕರಣವನ್ನು ಓದುವಾಗ ಯೋಚಿಸಿ: ಸಂವಿಧಾನದ ಮೂಲ ರಚನೆ ಏಕೆ ಮುಖ್ಯ? ಇದು ಭಾರತದ ಆತ್ಮವನ್ನು ರಕ್ಷಿಸುವ ಕಾನೂನಿನ ರಕ್ಷಾಕವಚವಾಗಿದೆ. ಕೊನೆಯ ಮಾತು. ಕೇಶವಾನಂದ ಭಾರತಿ ಪ್ರಕರಣವು ಭಾರತದ ಸಂವಿಧಾನವನ್ನು ಒಂದು ಜೀವಂತ ದಾಖಲೆಯಾಗಿ ರಕ್ಷಿಸಿತು. ಇದು ಸರ್ಕಾರದ ಶಕ್ತಿಯನ್ನು ಸೀಮಿತಗೊಳಿಸಿ ಜನಾಧಿಪತ್ಯವನ್ನು ಬಲಪಡಿಸಿತು. ಈ ತೀರ್ಪಿನಿಂದಾಗಿ ಭಾರತವು ಇಂದು ವಿಶ್ವದ ಅತಿದೊಡ್ಡ ಜನಾಧಿಪತ್ಯವಾಗಿ ನಿಂತಿದೆ.